ಸ್ನೇಹಿತರೆ, Karunadu updates ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಮೊದಲ ಬಾರಿಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಯಾವಾಗ ನೀವ್ ಇಷ್ಟಪಟ್ಟಿದ್ದೆಲ್ಲ ನಿಮ್ಗೆ ಸಿಗ್ತೈತಲ್ಲ, ಅವಾಗ ಆ ದೇವ್ರ ಆಶೀರ್ವಾದ ನಿಮ್ ಮ್ಯಾಲ ಐತಿ ಅಂತ ಅರ್ಥ.
ಸಹ ಕುಟುಂಬ ವರ್ಗಾಣಾಂ ಸಕಲ ಜನಾನಾಂ ಪ್ರೀತಿ ವಿಶ್ವಾಸ ಅನುಕೂಲ್ಯತ ಸಿದ್ಧಿಪೂರ್ವಕ ಅಸ್ಮಾಕಂ ಸಹ ಕ್ರೂರಮಂತ್ರ ಕ್ರೂರಯಂತ್ರ ಸಮಸ್ತ.
ಪ್ರತಿ ಹುಣ್ಮೆ ಇದನ್ ಮೇಯೋ ಸಲುವಾಗಿ ಆ ಶಿವನ್ ವಾಹನ ನಂದೀಶ್ನೆ ಇದ್ ನೋಡ್ಕೊಂಡ್ ಭೂಲೋಕಕ್ ಬರ್ತಾನಂತೆ. ಆ ಮಾನ್ ಭಾವನ ಸುಮ್ಕಂಗ್ ಮುಟ್ಟಿದ್ರೆ ಸಾಕು, ಶಾಪ ತಾಪ ಎಲ್ಲ ಮಠಮಯ ಆಗೋತದೆ.
ಶ್ರೀಮದ್ ರಮಾರಮಣ ಗೋವಿಂದ, ಗೋವಿಂದ, ಪಾದಾರವಿಂದ ಗತಿ ಗೋವಿಂದ, ಚಾಮುಂಡೇಶ್ವರಿ ಬಸಪ್ಪನ ಪಾದಾರವಿಂದ ಗತಿ ಗೋವಿಂದ, ಗೋವಿಂದ ಅನ್ನೋರೆಲ್ಲ ಉದ್ಧಾರ ಮಾಡಪ್ಪ ಗೋವಿಂದ. ಪಾರ್ವತಿ ಪತಯೇ.
ಆನಂದ ಪರಮಾನಂದ.